ಪ್ರಶ್ನೆ.
ಇಂಟ್ರೆಸ್ಟಿಂಗ್ ಕ್ವೆಶನ್ಸ್ ಕೇಳಿ, ಪುನಃ ಪುನಃ ದುಡ್ಡು ಸಿಗಲ್ಲ.
ಯಾ,
ಯಾರು ಏನಾದ್ರು ಡೌಟ್ಸ್ ಇದೆ ಪ್ರೆಗ್ನೆನ್ಸಿ ಬಗ್ಗೆ ಅಥವಾ ಯಾರಿಗಾದ್ರೂ ಪ್ರೆಗ್ನೆಂಟ್ ಆಗಬೇಕು ಅಂತಿದ್ರೆ ಕೇಳಿ, ಎಲ್ಲ ಹೇಳ್ಕೊಡ್ತಾರೆ.
ಇದ್ರೆ
ಬರೀ ಗಂಡಸರು.
ಬಟ್ ಎಸ್, ಓಹ್ ಆಫ್ ಕೋರ್ಸ್ ಎಸ್, ಬರೀ ಹೆಣ್ಮಕ್ಳದಲ್ಲ, ಗಂಡಸರು ಕೂಡ.
ಹೌದು ಹೌದು, ನನಗೂ ಟ್ರೀಟ್ಮೆಂಟ್ ಏನೇನೋ ಮಾಡಿದ್ದಾರೆ.
ಅಲ್ಲ, ಅವ್ರು ಅಲ್ಲ ಅವ್ರು ಹೇಳಿದ್ರಲ್ಲ, ಯಾರೋ ಪ್ರೆಗ್ನೆಂಟ್ ಆಗೋಂಥವ್ರು ಇದ್ರೆ ಅಂತ ಕೇಳಿದ್ರು, ಗಂಡಸರು.
ನಿಮಗೇನು ಟಿಪ್ಸ್ ಕೊಟ್ರು ಅಂತ? ಯಾಕಂದ್ರೆ ಆ ಟೈಮಲ್ಲಿ ಜೊತೆಯಾಗಿ ಇರಲೇಬೇಕಾಗುತ್ತೆ ತಾವು.
ಏನೇನ?
ಹೇಗಿತ್ತು ಅಂತ ನಿಮ್ಗೆ? ಯಾಕಂದ್ರೆ ಆಲ್ಮೋಸ್ಟ್ ಓಡಾಡಿದ್ರೆ ಓಡಾಡ್ತಲೇ ಇರ್ತೀರಿ. ಸೊ ಈ ಸಂದರ್ಭದಲ್ಲಿ ನೀವೆಷ್ಟು ಟೈಮ್ ಕೊಟ್ಟಿದ್ರಿ ಅವರಿಗೆ?
ಹೌದು, ಅಲ್ಲ ಡಾಕ್ಟರ್ ಮುಗಿಸ್ಬಿಡೋಣ.
ಇಲ್ಲ ಇಲ್ಲ, ಆನ್ಸರ್ it's okay, please.
ಹಾಂ ಹಾಂ ನಾನು ಎಷ್ಟು ಟೈಮ್ ಕೊಟ್ಟಿದ್ದೆ ಅಂತನಾ? ಹಾಂ, ಓಕೆ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಸ್ವಾಗತ. ನನಗಂತೂ ಇವತ್ತು ಒಂದು ತುಂಬ ಖುಷಿಯಾಗಿರೋ ದಿವಸ. ಸೊ ಅದು ಗರ್ಲ್ ಪಾಪು ಅಂತಂದಾಗ ಅಪ್ಪಂದ್ರಿಗೆ ಇನ್ನೂ ಖುಷಿನೇ. ಸೊ ತುಂಬ ಖುಷಿ ಇದೆ, ನೀವೆಲ್ಲ ಬಂದಿದ್ದು ತುಂಬ ಖುಷಿ. ಸ್ವೀಟ್ಸ್ ಆಮೇಲೆ ತಿನ್ನೋಣ. ಅವ್ರು ಕೇಳಿರೋ ಪ್ರಶ್ನೆಗೆ ಒಂದ್ಸಲ ಉತ್ತರ ಕೊಟ್ಬಿಡ್ತೀನಿ. ಏನು ಅಂತಂದರೆ, ನಾನು ನನ್ನ ಈ ಒಂಬತ್ತು ತಿಂಗಳು, ಇವರ ಒಂಬತ್ತು ತಿಂಗಳಿಗೆ ನಾನು ನನ್ನ ಒಂಬತ್ತು ತಿಂಗಳನ್ನು ಡೆಡಿಕೇಟ್ ಮಾಡಿದ್ದೇನೆ. ನಾನು ಅವ್ರ ಜೊತೆ ಇದ್ದೆ. ಯಾಕೆಂತಂದರೆ ಯಾವತ್ತೂ ಈ ಪ್ರೆಗ್ನೆನ್ಸಿ ಅನ್ನುವಂಥದ್ದು ನಾವು ಹೆಣ್ಣು ಮಕ್ಕಳದ್ದು ಅಂತ ಅಂದ್ಕೊಬಿಡ್ತೀವಿ. ಅದು ಹೆಣ್ಣು ಮಕ್ಳದ್ದು, ಬರೀ ಹೆಣ್ಣು ಮಕ್ಳದಲ್ಲ, ಅವ್ರು ಕ್ಯಾರಿ ಮಾಡ್ತಾರೆ. ಆದರೆ ಅವರ ಜೊತೆ ಆ ರೆಸ್ಪಾನ್ಸಿಬಿಲಿಟಿಯನ್ನು ನಾವು ತಗೋಬೇಕು ಅನ್ನುವಂಥದ್ದು, ಅವ್ರ ಜೊತೆ ಇರುವಂಥದ್ದು ಎಲ್ಲ ಏನೇನು ಕೆಲಸ ನನ್ನ ಕೈಯಿಂದ ಮಾಡೋಕ್ಕಾಗುತ್ತೋ ನಾನು ಮಾಡಿದ್ದೀನಿ. ಆ ಖುಷಿ ನನಗಿದೆ. ಸೊ ಗಂಡು ಮಕ್ಕಳು ನಮ್ಮ ಅಪ್ಪಂದಿರ ಕಾಲದಲ್ಲೆಲ್ಲ ಹೆಂಗೆ ಅಂತಂದರೆ, ನನ್ನ ಅಪ್ಪನಿಗೆ ಇನ್ನೂ ಮಕ್ಕಳನ್ನ ಎತ್ಕೊಳ್ಳೋಕೆ ಕರೆಕ್ಟಾಗಿ ಬರೋಲ್ಲ. ಸೊ ಆ ಥರ ಇತ್ತು. ಬಟ್ ಇವಾಗ ಹಾಗಿಲ್ಲ. ನಾವು ಕೂಡ ಅವ್ರ ಜೊತೆ ಭಾಗಿಯಾಗಿ ಅವರ ಕಷ್ಟ ಏನಿದೆಯೋ, ಸುಖ ಏನಿದೆಯೋ, ನೋವು ಏನಿದೆಯೋ, ಖುಷಿ ಏನಿದೆಯೋ ಅದರಲ್ಲಿ ಭಾಗಿಯಾಗಬೇಕು ಅನ್ನೋದು ನನ್ನ ಅನಿಸಿಕೆ ಅಷ್ಟೆ. ಆ ಪ್ರಶ್ನೆಗೆ ಉತ್ತರ.
ಅಂಡ್ ನಿಮ್ದು ಪ್ರೆಗ್ನೆನ್ಸಿ ಫೋಟೋಶೂಟ್ ಆಗಿರ್ಬೋದು, ಬೇಬಿ ಫೋಟೋಶೂಟ್, ಒಂದೊಂದು ಒಂದೊಂದು ಥೀಮಲ್ಲಿ ಇತ್ತು. ಸೊ ಮಗು ನವರಾತ್ರಿ ಟೈಮಲ್ಲಿ ಹುಟ್ಟಿರೋದ್ರಿಂದ ದೇವಿ ಹೆಸರಲ್ಲಿ ಏನಾದ್ರು ಆಲ್ರೆಡಿ ಏನಾದ್ರು ಪೆಟ್ ನೇಮ್ ಏನಾದ್ರು ಇಟ್ಟಿದ್ದೀರಾ ಅಂತ?
ತುಂಬಾ ಜನ ಇನ್ಫ್ಯಾಕ್ಟ್ ಹೇಳಕ್ ಶುರು ಮಾಡ್ತಾ ಇದ್ದಾರೆ, ಲೈಕ್ ದೇವಿ ಹೆಸರು ಇಡಬೇಕು, ದೇವಿ ರೂಪದಲ್ಲಿ ಆ, ಮಗು ಹುಟ್ಟಿದೆ ನವರಾತ್ರಿ ಮೊದಲನೇ ದಿನ ಅಂತ. ಅದೆಲ್ಲ ಇನ್ನು ಡಿಸ್ಕಷನ್ಸ್ ಆಗ್ಬೇಕಂದ್ರೆ ಸಮಯ ಎಲ್ಲ ನೋಡಿ ಅಕ್ಷರ ಎಲ್ಲ ಬರ್ಬೇಕಲ್ಲ, ಅದೆಲ್ಲ ಇನ್ನೂ ಏನು ಚೆಕ್ ಮಾಡಿಲ್ಲ. ಈಗ ಅಷ್ಟೇ ಹಾಸ್ಪಿಟ್ಲಿಂದ ಆಚೆ ಹೋಗ್ತಾ ಇದೀವಿ ಅಷ್ಟೇ.
ಅಲ್ಲ, ಪೆಟ್ ನೇಮ್ ಇವಾಗ ಏನಂತ ಕರೀತೀರಾ ನೀವು?
ಪೆಟ್ ಇವರು
ನಾನು ನಾನು ಕುಕ್ಕಿ ಅಂತ ಕರಿತಾ ಇದ್ದೀನಿ. ಎಲ್ಲರೂ ಯಾಕೆ ಕುಕ್ಕಿ ಯಾಕೆ ಕುಕ್ಕಿ ಅಂತ. ಅಷ್ಟೊತ್ತಿಗೆ ಯಾರೋ ಒಬ್ರು ನರ್ಸ್ ಬಂದು ಯಾಕೆ ಕುಡ್ಕಿ ಅಂತ ಇಟ್ಟಿದ್ದೀರಾ ಅಂತ. ಕುಕ್ಕಿ ಅಂದರೆ ಈ ಬಿಸ್ಕೆಟ್ ಕುಕ್ಕಿ ನನಗೆ ತುಂಬ ಇಷ್ಟ. ಕುಕ್ಕೀಸ್ ಅಂತೀವಲ್ಲ, ಅದು ತುಂಬ ಇಷ್ಟ. ಅದಕ್ಕೆ ಕುಕ್ಕೀಸ್ ಅಂತ ಹೇಳ್ಬೋದು.
ಮೇ ಬಿ ಟ್ವಿನ್ಸ್ ಇಟ್ಟಿದ್ರೆ ಕುಕ್ಕೀಸ್ ಅಂತ ಕರಿಬೋದು.
ಅದಕ್ಕೆ ಇವಾಗ ಇದು ಬರೀ ಕುಕ್ಕಿ ಅಂತ ಇಟ್ಟಿದ್ದೀವಿ. ಇವ್ರಿಗೆ ಇಷ್ಟ ಇಲ್ಲ. ಇವ್ರ ತಂಗಿ ಅಲ್ಲ ಅಕ್ಕಂದು ನಾಯಿ ಮರಿ ಹೆಸರು ಕುಕ್ಕಿ ಅಂತೆ. ಸೊ ಅದಕ್ಕೆ ಬೇಡ ಅಂತಂದ್ರೆ, ಬಟ್ ನನಗೆ ಇಷ್ಟ, ಅದಕ್ಕೆ ನಾನು ಕುಕ್ಕಿ ಅಂತಾನೆ ಕರೀತಾ ಇದ್ದೀನಿ.
ಯೂಶಲಿ ಪ್ರೆಗ್ನೆಂಟ್ ಆದ್ಮೇಲೆ ನೈನ್ ಮಂತ್ಸ್ ವರ್ಗುನು ಕೂಡ ತುಂಬಾ ಕೇರ್ ಮಾಡ್ತಾರೆ. ಹೊರಗಡೆ ಹೋಗ್ಬಾರ್ದು, ಈ ಜಾಗಕ್ಕೂ ಹೋಗ್ಬಾರ್ದು, ಮನೆಯಲ್ಲೇ ಇರ್ಬೇಕು, ಅದು ವಾಕ್ ಮಾಡಿದ್ರು ಕೂಡ ಮನೆಯಲ್ಲೇ ಇರ್ಬೇಕು ಅಂತ ಬಯಸ್ತಾರೆ. ಬಟ್ ಹರ್ಷಿಕಾ ಅವರು ಒಂದ್ ವೀಕ್ ಇರುವಾಗ ಪ್ರಮೋಷನ್ಸ್ ಅಲ್ಲೆಲ್ಲ ಭಾಗವಹಿಸಿದ್ರು, ನಮ್ಗೆಲ್ಲ ಖುಷಿ ಆದ್ರೂನು ಕೂಡ ಏನಾದ್ರು ಆ ಥರದ್ದು ಅಂದ್ರೆ ಈ ತರ ಮಾಡೋದಕ್ಕೆ ಏನಾದ್ರು ಅಡ್ವೈಸ್ ಇದೆಯಾ ಅಥವಾ ನೋ ಪ್ರಾಬ್ಲಮ್, ಯಾರು ಬೇಕಾದ್ರೂ ಓಡಾಡ್ಬೋದಾ, ಆ ಥರ ಏನಾದ್ರು?
ಹೌದು ಹೌದು ಹೌದು. ಸೊ ಅದನ್ನೇ ನಾನು ನನ್ನ ಬೇರೆ ಪೇಷಂಟ್ಸ್ಗೂ ಹೇಳ್ತಿರ್ತೀನಿ, ಪ್ರೆಗ್ನೆಂಟ್ ಆದ ತಕ್ಷಣ ಕೆಲಸ ಬಿಡೋವಂಥದ್ದು ಅಥವಾ ಮನೇಲಿ ಕೂತ್ಕೊಳ್ಳೋವಂಥದ್ದು ಏನೂ ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
Correct.
ಯಾಕೆಂದರೆ ಪ್ರೆಗ್ನೆನ್ಸಿ ಕಾಯಿಲೆ ಅಲ್ಲ, it is just a physiological thing. So ಹಾಗಾಗಿ ಬಟ್ ರಿಸ್ಟ್ರಿಕ್ಷನ್ಸ್ ಡೆಫಿನೆಟ್ಲಿ ಇರುತ್ತೆ. ಹಾಗಾಗಿ ಏನಾದರೂ ಬ್ಲೀಡಿಂಗ್ ಏನಾದರೂ ಆಗೋದು ಅರ್ಲಿ ಪ್ರೆಗ್ನೆನ್ಸಿಲಿ, ಏನಾದರೂ ಬೇರೆ ಮೆಡಿಕಲ್ ತೊಂದರೆಗಳು ಅಲಾಂಗ್ ವಿತ್ ಪ್ರೆಗ್ನೆನ್ಸಿ ಇದ್ದರೆ ನಾವೇ ಹೇಳ್ತೀವಿ ಟ್ರಾವೆಲಿಂಗ್ ಬೇಡ, ಕೆಲಸ ಮಾಡೋದು ಬೇಡ ಅಂತ. ಬಟ್ ಆದಷ್ಟು ಎಷ್ಟು ಆರೋಗ್ಯ ಆ್ಯಕ್ಟಿವ್ ಆಗಿರ್ತಾರೋ throughout the nine months it is actually good. So she was active throughout. I think ಒಂದು ವಾರದ ಮುಂಚೆನೂ when I called her, doctor ಅಲ್ಲಿ ಹೋಗ್ಬೋದಾ ಇಲ್ಲಿ ಹೋಗ್ಬೋದಾ ಅಂದರೆ, I was please take rest next week.
She was like, ದಯವಿಟ್ಟು ಬೆಂಗಳೂರಲ್ಲಿರಮ್ಮ. That's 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 what doctor said.
Yeah, so that's the last thing I could tell her.
Yeah.
ಎಲ್ಲಿದ್ರು ಸದ ದಯವಿಟ್ಟು ಬೆಂಗಳೂರಲ್ಲಾದರೂ ಇರಿ, ಎಮರ್ಜೆನ್ಸಿ ಅಂದರೆ ನಾನು ಅಟ್ಲೀಸ್ಟ್ ಬರ್ಬೋದು ಹಾಸ್ಪಿಟ್ಲಿಗೆ ಅಂತ.
Correct.
She was active throughout. So ಅದು ರಿಸ್ಟ್ರಿಕ್ಷನ್ಸ್ ಅಂತ ಏನಿರೋದಿಲ್ಲ.
Good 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 question actually ಅಲ್ಲ.
Very good question actually.
ಸುಮಾರು ಜನರಿಗೆ ಈ ಪ್ರಶ್ನೆ ಇರುತ್ತೆ ತಲೆಯಲ್ಲಿ ಆ್ಯಕ್ಚುಲಿ.
ಹೌದು, Because ಅದು ನಿಜ, ಡಾಕ್ಟರ್ ಹೇಳ್ದಂಗೆ ಕಾಯಿಲೆ ತರ ಮಾಡ್ಬಿಡ್ತಾರೆ.
ಅದು ನಿನ್ನೆ ಕೋಪ ಬಂತ ಕೂತು
ಪ್ರೆಗ್ನೆಂಟ್ ಆಗಿದ ತಕ್ಷಣ ಮನೇಲೇ ಇರಬೇಕು, ಮನೇಲೇ ಇರಬೇಕು ಅಂತ. Yeah, but yeah, anything else?